ನಗರದಲ್ಲಿ ಸುಗಮ ಹಾಗೂ ಸುವ್ಯವಸ್ಥಿತ ಸಂಚಾರ ವ್ಯವಸ್ಥೆಗಾಗಿ ಆಧುನಿಕ ತಂತ್ರಜ್ಞಾನದೊಂದಿಗೆ ಸಂಚಾರ ನಿರ್ವಹಣೆ ಕೇಂದ್ರವನ್ನು ಸ್ಥಾಪಿಸಲಾಗಿದ್ದು, ಕೇಂದ್ರದಲ್ಲಿಯೇ ಗಣಕ ಯಂತ್ರದ ಮೂಲಕ ಸಂಚಾರ ಉಲ್ಲಂಘನೆ ಮಾಡಿದವರ ವಿರುದ್ಧ ಡಿಜಿಟಲ್ ಮೂಲಕ ಪ್ರಕರಣ ದಾಖಲಿಸಲು ನೆರವಾಗಲಿದೆ. ಈ ಮೂಲಕ ಜಿಲ್ಲೆಯಲ್ಲಿಯೇ ಮೊದಲ ಬಾರಿಗೆ ಜಿಲ್ಲಾ ಪೊಲೀಸ್ ಇಲಾಖೆ ಚುರುಕು ಸಂಚಾರ ವ್ಯವಸ್ಥೆ ಕಲ್ಪಿಸಲು ಮುಂದಾಗಿದೆ.
ಕೆ ಇಪ್ಪತ್ತೆಂಟು ಎಪ್ಪತ್ತೈದು ತೊಂಬತ್ಮೂರು ಅಲ್ಲಿ ತೆಗಿರಿ ವೆಹಿಕಲ್. ಅದು ವೆಹಿಕಲ್ ಮೂವ್ಮೆಂಟ್ ತೊಂದರೆ ಆಗುತ್ತೆ, ಅಲ್ಲಿ ತೆಗಿರಿ ಅದನ್ನ. ಆಟೋ ನಿಂತಿದೆ ನೋಡಿ ಅಲ್ಲಿ. ಕೆ ಎ ತರ್ಟಿ ಎಪ್ಪತ್ಮೂರು ನಲ್ವತ್ತಾರು ಶುಭ ಸರ್ಕಲ್ ಇರೋರು. ಆ ವೆಹಿಕಲ್ ತೆಗಿಸ್ರಿ, ಅಲ್ಲೇ ನಿಂತಿದೆ ನೋಡಿ ಹಿಂದೆ, ನಿಮ್ ಹಿಂದೆ ಯೆಲ್ಲೋ ಕಲರ್ ಟೆಂಪೋ. ಮೂವ್ ಮಾಡಿಸಿ ಅಲ್ಲಿಂದ. ನಾಗನಂದ್ ಹೋಗ್ಲಿ ಕೇಳಿ, ಆ ಟೆಂಪೋಗೆ ಹೋಗ್ಲಿ ಕೇಳಿ. ಬಜಾಜ್ ಆಟೋ ತೆಗಿಯಪ್ಪ ಅದು ಅಲ್ಲಿಂದ. ಪದ್ಮತೀರ್ಥ ಆಟೋ ತೆಗೀರಿ ಅಲ್ಲಿಂದ. ಅಲ್ಲಿ ನಿಲ್ಸ್ಬೇಡಿ, ಅಲ್ಲಿ ರಸ್ತೆ ಗಡ್ಡಾಗುತ್ತೆ, ತೆಗೀರಿ ಅಲ್ಲಿಂದ ವೆಹಿಕಲ್ ತೆಗೀರಿ ಅದು ಆಟೋ.
ದಿನನಿತ್ಯ ವಾಹನ ಸಂಖ್ಯೆಯ ಮಿತಿಮೀರಿದ ಹೆಚ್ಚಳ, ನಗರದಲ್ಲಿ ಜನರ ಸತತ ಕಾರ್ಯಚಟುವಟಿಕೆ, ಪೊಲೀಸ್ ಸಿಬ್ಬಂದಿಯ ಕೊರತೆಯ ಮಧ್ಯೆ ಸಂಚಾರ ನಿಯಂತ್ರಣ ಸವಾಲಾಗಿ ಪರಿಣಮಿಸಿತ್ತು. ಹೀಗಾಗಿ ಇದರಿಂದ ಹೊರಬರಲು ನೂತನ ತಂತ್ರಜ್ಞಾನದ ಸಿಸಿ ಕ್ಯಾಮೆರಾಗಳನ್ನು ಉಪಯೋಗಿಸಿಕೊಂಡು ಇರುವ ಸಂಪನ್ಮೂಲಗಳನ್ನೇ ಬಳಸಿ ಸಮರ್ಪಕ ಸಂಚಾರ ವ್ಯವಸ್ಥೆ ಕಲ್ಪಿಸಲು ಈ ಮೂಲಕ ಪ್ರಯತ್ನ ಮಾಡಲಾಗ್ತಿದೆ. ಈ ಸಂಚಾರ ನಿರ್ವಹಣಾ ಕೇಂದ್ರವನ್ನ ಸಂಚಾರ ಠಾಣೆಯಲ್ಲಿ ಸ್ಥಾಪಿಸಲಾಗಿದ್ದು, ಇಲ್ಲಿ ಗಣಕಯಂತ್ರಗಳನ್ನ ಅಳವಡಿಸಲಾಗಿದೆ. ನಗರದ ಶಿವಾಜಿ ಚೌಕ, ಸುಭಾಷ್ ಸರ್ಕಲ್, ಹೂವಿನ ಚೌಕ, ಸವಿತಾ ಹೋಟೆಲ್ ಸರ್ಕಲ್ಗಳಲ್ಲಿ ಮುನ್ನೂರ ಅರವತ್ತು ಡಿಗ್ರಿ ವ್ಯಾಪ್ತಿಯಲ್ಲಿ ಸೆರೆ ಹಿಡಿಯುವ ಹೆಚ್ಚಿನ ರೆಸೊಲ್ಯೂಷನ್ ಹೊಂದಿರುವ ವೈರ್ಲೆಸ್ ಪಿಟಿಝೆಡ್ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಅವುಗಳಿಗೆ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಅನ್ನ ಅಳವಡಿಸಲಾಗಿದೆ. ಇದರಿಂದ ಸಂಚಾರ ನಿರ್ವಹಣಾ ಘಟಕದಿಂದಲೇ ಕ್ಯಾಮೆರಾ ಝೂಮ್ ಮಾಡಿ ಸಂಚಾರ ನಿಯಮ ಉಲ್ಲಂಘಿಸಿದ ವಾಹನಗಳ ಫೋಟೋ ತೆಗೆದು ಸಾಕ್ಷಿ ಸಮೇತ ವಾಹನ ಮಾಲೀಕರಿಗೆ ನೋಟಿಸ್ ಕಳುಹಿಸಲಾಗುತ್ತದೆ. ಈ ಕ್ಯಾಮೆರಾ ಅಳವಡಿಸಿರುವ ಸ್ಥಳದಲ್ಲಿಯೇ ಧ್ವನಿವರ್ಧಕಗಳನ್ನು ಅಳವಡಿಸಲಾಗಿದ್ದು, ಕ್ಯಾಮೆರಾಗಳು ನಗರ ಪ್ರದೇಶದಲ್ಲಿ ಸಂಚಾರ ಉಲ್ಲಂಘನೆ ಹಾಗೂ ಎಲ್ಲೆಲ್ಲಿ ಸಂಚಾರ ದಟ್ಟಣೆ ಉಂಟಾಗುತ್ತಿದೆಯೋ ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಸೆರೆ ಹಿಡಿಯೋದ್ರಿಂದ ಕೇಂದ್ರದಿಂದಲೇ ಧ್ವನಿವರ್ಧಕಗಳ ಮೂಲಕ ಎಚ್ಚರಿಕೆ ನೀಡುವ ಕೆಲಸವನ್ನು ಸಹ ಮಾಡಲಾಗುತ್ತದೆ. ಅಲ್ಲದೆ ಸಾರ್ವಜನಿಕರಿಗೆ ಸಂಚಾರ ನಿಯಮದ ಬಗ್ಗೆಯೂ ಜಾಗೃತಿ ಮೂಡಿಸಲು ಸಹಾಯಕವಾಗಲಿದೆ. ಇದರೊಂದಿಗೆ ಸಂಚಾರ ಉಲ್ಲಂಘನೆಯ ದೃಶ್ಯಾವಳಿಗಳನ್ನ ನಿರಂತರವಾಗಿ ಗಮನಿಸಲಾಗುವುದು ಮತ್ತು ವಾಹನದ ಸಂಚಾರ ನಿಯಮ ಉಲ್ಲಂಘನೆಗಳ ಆಧಾರದ ಮೇಲೆ ಸ್ವಯಂಚಾಲಿತವಾಗಿ ಮುಖ್ಯ ಗಣಕಯಂತ್ರದಲ್ಲಿ ನೋಂದಾಯಿಸಲ್ಪಡುತ್ತವೆ. ಇದರಿಂದ ಸಂಚಾರ ನಿಯಮ ಉಲ್ಲಂಘಿಸಿ ಪರಾರಿಯಾದಲ್ಲಿ ಅಂತವರ ಮೇಲೆ ಡಿಜಿಟಲ್ ಪ್ರಕರಣ ಸಹ ದಾಖಲಾಗಲಿದೆ. ಇದರೊಂದಿಗೆ ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುವವರ ವಿರುದ್ಧ ಕೂಡ ಕೇಂದ್ರದ ಮೂಲಕ ಕ್ರಮ ಕೈಗೊಳ್ಳುವ ಕಾರ್ಯ ನಡೆಯಲಿದೆ. ಸಂಚಾರ ನಿರ್ವಹಣಾ ಕೇಂದ್ರದ ನಿರ್ವಹಣೆಗೆ ಓರ್ವ ಸಿಬ್ಬಂದಿ ಇರಲಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರ್ವಹಿಸಲಿದೆ. ಇದರಿಂದಾಗಿ ಸಂಚಾರ ನಿಯಂತ್ರಣದಲ್ಲಿ ಕಟ್ಟುನಿಟ್ಟಿನ ಕ್ರಮ ವಹಿಸುವುದಲ್ಲದೆ ಸಂಚಾರ ಉಲ್ಲಂಘಿಸಿದವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲು ಜಿಲ್ಲಾ ಪೊಲೀಸ್ ಈ ಮಹತ್ವದ ಹೆಜ್ಜೆ ಇಟ್ಟಿದ್ದು, ಸುರಕ್ಷಿತ ಸಂಚಾರ ವ್ಯವಸ್ಥೆಗೆ ಅಗತ್ಯ ಕ್ರಮ ಕೈಗೊಳ್ಳುತ್ತಿದೆ. ಸಂಚಾರ ವ್ಯವಸ್ಥೆಯಲ್ಲಿ ಅಮೂಲಾಗ್ರ ಬದಲಾವಣೆ ತರುವ ನಿಟ್ಟಿನಲ್ಲಿ ಸಂಚಾರ ನಿರ್ವಹಣಾ ಕೇಂದ್ರ ಸ್ಥಾಪಿಸಲಾಗಿದೆ. ಇದು ಜಿಲ್ಲೆಯಲ್ಲಿ ಮೊದಲ ಕೇಂದ್ರವಾಗಿದ್ದು, ಮುಂದಿನ ದಿನಗಳಲ್ಲಿ ಶಿರಸಿ ಹಾಗೂ ಭಟ್ಕಳದಲ್ಲೂ ಸ್ಥಾಪಿಸುವ ಇಚ್ಛೆ ಇದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಳಿಸಿದ್ದಾರೆ.
ಒಂದು ಸರ್ಕಲ್ಗೆ ಎರಡೆರಡು ಸ್ಪೀಕರ್ಗಳು, ಅಂದ್ರೆ ಆಡಿಯೋ ಸಿಸ್ಟಮ್ ಏನಿದೆ ಅದು ಕೂಡ ನಾವು ಅಳವಡಿಸ್ತೀವಿ. ಇದು ಮುಖ್ಯ ಉದ್ದೇಶ ಏನಂದ್ರೆ ಟ್ರಾಫಿಕ್ ಪರ್ಪಸ್ಗೆ, ಅಂದ್ರೆ ಎಸ್ಪೆಷಲಿ ನಮ್ಮ ಬಹಳ ಬಿಸಿ ಇರುವಂತ ಪೀಕ್ ಟೈಮ್ಸ್ ಅಲ್ಲಿ ಬೆಳಿಗ್ಗೆ ನೈನ್ ಟು ಲೆವೆನ್ ಇರ್ಬೋದು, ಮತ್ತೆ ಅಂದ್ರೆ ಎಸ್ಪೆಷಲಿ ಸ್ಕೂಲ್ಸ್ ಓಪನ್ ಆದ್ಮೇಲೆ ಫೋರ್ ಟು ಸಿಕ್ಸ್ ಇರ್ಬೋದು. ಈ ಸರ್ಕಲ್ಗಳಲ್ಲಿ ನಮಗೆ ಟ್ರಾಫಿಕ್ ಜಾಮ್ ಆಗಬಾರ್ದಂತೆ ನಾವು ಇದನ್ನು ಅಳವಡಿಸಿದ್ವಿ. ಇದರಲ್ಲಿ ನಾವು ನೋಡಿದಾಗೆ ಮುಖ್ಯವಾದ ವಿಷಯ ಏನಂದ್ರೆ ಇಲ್ಲಿಂದ ನಾವು ಡೈರೆಕ್ಟ್ ಅನೌನ್ಸ್ಮೆಂಟ್ ಮಾಡಿ ಅವರಿಗೆ ಎಚ್ಚರಿಕೆ ನೀಡಬಹುದು. ಅವ್ರು ಅಲ್ಲೇ ಇದ್ದಾರೆ ಅಂದ್ರೆ ನಾವು ಪೊಲೀಸರಿಗೆ ಹೇಳಿ ಅದನ್ನು ತೆಗಿಬಹುದು. ಇನ್ನೂ ಅವರು ತೆಗಿಲ್ಲ ಅಥವಾ ಪಾಲನೆ ಮಾಡ್ತಾ ಇಲ್ಲ ಅಂದ್ರೆ ಡೈರೆಕ್ಟ್ ಫೋಟೋ ತೆಗೆದು ನಾವು ಫೈನ್ ಹಾಕ್ಬೋದು. ಸೊ ನಾವು ತ್ರೀ ಸ್ಟೇಜಸ್ ಅಲ್ಲಿ ಇದನ್ನು ಯೂಸ್ ಮಾಡ್ಕೋಬಹುದು. ಮ್ಯಾಕ್ಸಿಮಮ್ ನಮಗೆ ಅನೌನ್ಸ್ಮೆಂಟ್ ಮಾಡಿದ ಮೇಲೆನೆ ಜನರೆಲ್ಲ ಫಾಲೋ ಅಪ್ ಮಾಡಿ ಅದನ್ನು ಅಲ್ಲಿಂದ ತೆಗಿತಾರೆ. ಸೊ ಇದೊಂದು ನಾವು ಹೊಸದಾಗಿ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಟಿನ್ಯೂಸ್ ವ್ಯೂಯಿಂಗ್, ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ವ್ಯೂಯಿಂಗ್ ಗೋಸ್ಕರ ನಾವು ಇಬ್ಬರಿಬ್ಬರು ಸಿಬ್ಬಂದಿಗಳನ್ನು ನಾವು ಕಂಟಿನ್ಯೂಸ್ ಆಗಿ ಹಾಕಿದೀವಿ.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.